ಚಲೋ ಆಸಾನ್ ಕಾರ್ನಿ.
ಅಲ್ಲ
ಮೇಡಮ್, ನೀವು ಅಲ್ಲಿ ಕಳ್ಸ್ಬಿಟ್ಟು ಇದು ಬಿಡ್ತೀರಾ, ಇಲ್ಲಿ ನಾವು ರೆಗ್ಯುಲರ್ ಆಗಿ ನೋಡೋರು. ನಮಗೆ ಬಸ್ಸು ಯಾವ ಯಾವ ಟೈಮ್ ಬರುತ್ತೆ ಅಂತ ನಮ್ಗೆ ಗೊತ್ತಾ? ಒಂದೊಂದು ದಿವಸ
ನಾವ್ ಬಿಡಕ್ಕೆ ಗಾಡಿ ಪ್ರತಿಯೊಂದು ಗಾಡಿ ಹಿಂದೆ ನಾನು ಬರಕ್ ಆಗಲ್ಲ.
ಹಾಂ ಬರೋಕ್ಕಾಗಲ್ಲ, ಟೈಮಿಂಗ್ ಬರ್ತಾ ಇಲ್ಲ. ನೀವು ಟೈಮಿಂಗ್ ಫಾಲೋ ಅಪ್ ಮಾಡಬೇಕಲ್ವಾ?
ಫಾಲೋ ನಾನೆಲ್ಲ ಫಾಲೋ ಮಾಡ್ಬೇಕಾಗಿರೋದು.
ಹಾಂ
ಈಗ ನಿಮ್ ಜೊತೆ ನಿಂತ್ಕೊಂಡು ಫೋನ್ ಕೊಟ್ಟಿದಾರಲ್ಲ ಕಂಡಕ್ಟರ್ ಮಹಾನ್ ಭಾವ್ರು, ಅವರು ಟೈಮಿಂಗ್ ಫಾಲೋ ಮಾಡ್ಬೇಕಾಗಿರೋದು.
ಹಾಂ, ಈಗ ತಪ್ಪು ಯಾರ್ದು ಮತ್ತೆ?
ಅವ್ರಿಗೆ ಕಂಡಕ್ಟರ್ಗೆ ತಪ್ಪಿರತ್ತೆ.
ಹಾಂ
ರೂಟ್ ಅಪ್ಡೇಟ್ ಮಾಡ್ತಾರೆ ಡೈಲಿ ಅಂತ.
ಕಂಡಕ್ಟರ್ದೇ ತಪ್ಪಿರತ್ತೆ.
ಹಾಂ, ಈಗ ರೂಟ್ ಡೈಲಿ ಅಪ್ಡೇಟಲ್ಲಿ ಇರುತ್ತಾ?
ರೂಟ್ ಡೈಲಿ ಅಪ್ಡೇಟ್
ಅಲ್ಲ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ರೂಟು ಡೈಲಿ ಅಪ್ಡೇಟಲ್ಲಿ ಇರುತ್ತಾ?
26 ನವೆಂಬರ್ 26
ಇನ್ನೇನಾಗ್ಬಿಡತ್ತೆ ಅಪ್ಡೇಟ್ ಅಲ್ಲಿ ಇಲ್ದಿರಾ?
ಇದ್ದರೆ ಮತ್ತೆ ಕರೆಕ್ಟಾಗಿ ಬರ್ಬೇಕು ಬಸ್ಸು.
ಸಾಟರ್ಡೆ ಸಂಜೆ ಬಂದಿಲ್ಲ ಬಸ್.
ಈಗ ಈ ಮೊನ್ನೆ ಶನಿವಾರ ಸಾಯಂಕಾಲ ಕೂಡ ಬಂದಿಲ್ಲ ಬಸ್ಸು. ಮಕ್ಕಳಿಗೆ ಈ ಬಸ್ ಬಿಟ್ಟರೆ ನಿಮ್ಗೆ ಗೊತ್ತು, ಬಾರ್ಡ್ರಲ್ಲಿ ಇರೋದು.
ಏನ್ ಗಾಡಿ ರಿಪೇರಿ ಇಲ್ಲ ಮೇಡಮ್, ಗಾಡಿ ರಿಪೇರಿ ಇಲ್ಲ,
ಗಾಡಿ ರಿಪೇರಿ ಒಂದು ಗಾಡಿನ ಇದೆ ಮೇಡಮ್ ನಿಮಗೆ?
ಗಾಡಿ ಬೇರೆ ಬೇರೆ ಗಾಡಿ ಕಳಿಸಿ.
ರನ್ನಿಂಗ್ ಅಲ್ಲೇ ಇತ್ತು, ರನ್ನಿಂಗ್ ಅಲ್ಲೇ ಇತ್ತು ಗಾಡಿ.
ಎಷ್ಟು ಗಾಡಿಗಳಿದ್ದಾವೆ? ಒಂದು ಗಾಡಿ ಇದ್ರೆ ಓಕೆ, ರಿಪೇರಿ ನಿಂತೋಯ್ತು ಅಂತ ಹೇಳ್ಬೋದು.
ಜನ ಇದಾರೆ, ನಿನ್ನಂತವ್ರೆ ಜಾಸ್ತಿ ಜನ ಇದಾರಪ್ಪ ಎಲ್ಲಾರು.
ಏನು ಮೇಡಮ್? ಮೇಡಮ್, ಆ ಥರ ಎಲ್ಲ ಮಾತಾಡಕ್
ಆ ಥರ ಎಲ್ಲ
ಅಲ್ಲ, ಒಂದು ನಿಮಿಷ ಇರಿ.
ಹೋಗ್ಬೇಡಿ, ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡಿ, ಸರಿನಾ
ಮಾತಾಡ ನೀವೇನು ಹಾಕಿರೋದು ಅದಕ್ಕೆ?
ಏನು ಮಾತಾಡ್ತಾ ಇದ್ದೀರಾ ನೀವು?
ಮೇಡಮ್? ಬಸ್ ರಿಪೇರಿ ಆದ್ರೆ ಬೇರೆ ಬಸ್ ಕಳಿಸಿ ಮೇಡಮ್.
ಅಲ್ಲ, ನೀವು ಏನು ಮಾತಾಡ್ತಾ ಇದ್ದೀರಾ ನೀವು?
ಯಾಕೆ ಡಿಪೋಲ್ಲಿ ಯಾವ್ದು ಗಾಡಿ ಇರಲ್ವಾ ನಿಮ್ಗೆ?
ಬಸ್ ಒಂದಿಲ್ಲ ಅಂದ್ರೆ ಇನ್ನೊಂದು ಇರುತ್ತಲ್ಲ ಡಿಪೋಲ್ಲಿ.
ಡಿಪೋಲ್ಲಿ ಬಿಡಲ್ಲ ಮೇಡಮ್, ಬಿಡಲ್ಲ.
ಇಲ್ಲ, ಬಿಡಲ್ಲ.
ಬರ್ರಿ ಮೇಡಮ್ ನೀವು ಇಲ್ಲಿಗೆ.
ಬರ್ರಿ ಮೇಡಮ್, ಇಲ್ಲಿ ನೀವೇ ಬರ್ರಿ.
ನಾವು ಬಿಡಲ್ಲ ಗಾಡಿ, ನೀವು ಬನ್ನಿ.
ಓಹ್, ಏನು?
ಯಾಕಂದ್ರೆ ಮೇಡಮ್ ನಮ್ಮ ಟ್ಯಾಕ್ಸ್ ಓಡ್ತಾ ಇರೋದು ಗಾಡಿ ಇದು, ಸರಿನಾ? ನಮ್ದು ನಾವು ಟ್ಯಾಕ್ಸ್ ಕಟ್ರೆ ನಿಮ್ಗೆ ಸಂಬಳ ಬರೋದು. ಅದಕ್ಕೆ ನೀವು ನಾವೇ ಕಳ್ಸ್ಬೇಕು ಗಾಡಿನ. ನೀವು ಬರ್ರಿ ಇಲ್ಲಿಗೆ, ಮಾತಾಡ್ತೀವಿ, ಎದುರುಗಡೆ ಮಾತಾಡೋಣ. ಆಯ್ತು, ಕೊಡಿ ಕೊಡಿ ಮೇಡಮ್, ಕಂಪ್ಲೇಂಟ್ ಕೊಡಿ ಮೇಡಮ್, ಆಯ್ತು.
ಕೊಡಿ ಕೊಡಿ.